ನಮಸ್ಕಾರ ಕರ್ನಾಟಕ, ಇದು ಜನರಾಡುವ ಮಾತು, ನಮ್ಮಿಂದಲ್ಲ ಜನರಿಂದ, ಸಂಚಿಕೆ 10. ಇವತ್ತು ತಮ್ಮ ಎದುರಿಗೆ ಏನು ಜನರು ಮಾತಾಡ್ತಾ ಇದ್ದಾರೆ, ವರ್ತಮಾನ ಕಾಲದಲ್ಲಿ ಮಾತಾಡ್ತಕ್ಕಂಥ ವಿಷಯವನ್ನು ತಮ್ಮೆದುರಿಗೆ ತರ್ತಾ ಇದ್ದೇನೆ. ಏನಪ್ಪ ವರ್ತಮಾನ ಕಾಲದಲ್ಲಿ ಏನು ನಡೆದಿದೆ? ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿದ್ದು ಅದೇ ಪಕ್ಷದ ಹಿರಿಯ ಶಾಸಕರು ಒಂದು ಆರೋಪ ಮಾಡ್ತಾರೆ. ಅದು ಸರ್ಫರಾಜ್, ಈ ವಸತಿ ಇಲಾಖೆಯಲ್ಲಿ ನಾವು ಕೊಟ್ಟ ಪತ್ರಕ್ಕೆ ಕವಡೆ ಕಿಮ್ಮತ್ತಿಲ್ಲ, ದುಡ್ಡು ಕೊಟ್ಟು ನಮ್ಮ ಪತ್ರವನ್ನು ಕೊಟ್ಟು ಹಣ ಕೊಟ್ಟವರಿಗೆ ಮಾತ್ರ ಮನೆಗಳು ಸಿಕ್ಕಿವೆ, ಅದು ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳಿಗೆ ಅಂತಕ್ಕಂಥ ಒಂದು ಮಹತ್ವದ ಆರೋಪವನ್ನು ನೀಡಿದರು. ಏನಂತಾರೆ ಜನ? ಸರಿಯಾಗಿ ಕೆಲಸ ಮಾಡಿದ್ದಾರೆ BR ಪಾಟೀಲರು, ಒಳ್ಳೆ ಆರೋಪ ಮಾಡಿದ್ದಾರೆ, ಸತ್ಯವಾಗಿದ್ದಂಥದ್ದೇ ಅವ್ರು ಮಾಡಿರ್ತಾರೆ ಅಂತಕ್ಕಂಥ ಜನಾಭಿಪ್ರಾಯ. ಅದಕ್ಕೆ ವಸತಿ ಖಾತೆಯ ಸಚಿವರ ಆಪ್ತ ಕಾರ್ಯದರ್ಶಿ ಸರ್ಫರಾಜ್ ಅವರು ಏನು ಹೇಳ್ತಾರೆ? ಸಬೂತ್ ಕೊಡಿ, ಎಷ್ಟು ಜನರ ಮತಗಳನ್ನು ಪಡೆದು ಇವರು ಶಾಸಕರಾಗಿರ್ತಾರೆ ಮತ್ತು ಆ ಒಂದು ವಿಧಾನಸಭೆ ಮನೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಸಬೂತ್ ಕೊಡಬೇಕಾದರೆ ಈ ರಾಜ್ಯದಲ್ಲಿ ಸಾಮಾನ್ಯ ಜನರ ಸ್ಥಿತಿಗತಿ ಏನಾಗಿದೆ ಅಂತ ಜನ ಹಿಡಿ ಶಾಪ ಹಾಕ್ತಿದ್ದಾರೆ ಈ ಸರ್ಕಾರಕ್ಕೆ. ಈ BR Patil ಅವರು ಆರೋಪ ಮಾಡಿದ ನಂತರ ರಾಜ್ಯದ ಮೂಲೆ ಮೂಲೆಯಲ್ಲಿ ಆರೋಪಗಳ ಒಂದು ಸರಮಾಲೆ ಬಂದಾಯಿತು. ಆಗ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಅದೇನಾಗಿಲ್ಲ, ಅವ್ರು ಸುಳ್ಳು ಹೇಳ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ ಅಂತ ಜನ ಮಾತಾಡ್ತಾ ಇದ್ದಾರೆ. ಅವರಿಗೂ ಜವಾಬ್ದಾರಿ ಇಲ್ವೇ? ಈ ರಾಜ್ಯದ ದೊರೆ, ದಿಟ್ಟ, ದಕ್ಷ, ಇನ್ನೇನೇನೋ ಹೆಸರುಗಳನ್ನು ಪಡೆದಿರ್ತಕ್ಕಂಥ ಮುಖ್ಯಮಂತ್ರಿಗಳು, ನಾನು ಅವರಿಗೆ ಕರೆದು ಮಾತಾಡ್ತೀನಿ ರೀ. ಸೊ ಇದು ನಾಡ ದೊರೆಯ ಗಾಂಭೀರ್ಯತೆ ಅಲ್ಲ ಅಂತಕ್ಕಂಥದ್ದು ಹಿರಿಯ ನಾಗರಿಕರ ಪ್ರಶ್ನೆಯಾಗಿದೆ. ಮುಖ್ಯಮಂತ್ರಿಗಳು ಏನೇ ಹೇಳಿದರೂ ಕೂಡ ಆ ಶಾಸಕರು ನಿಜಾನೇ ಹೇಳಿ ಅಥವಾ ಸುಳ್ಳೇ ಹೇಳಿ ಅದನ್ನು ತನಿಖೆಗೆ ಒಳಪಡಿಸುವುದು ಮುಖ್ಯಮಂತ್ರಿಗಳ ಕರ್ತವ್ಯ ಅಂತಲೂ ಕೂಡ ಈ ಏನು ನಿವೃತ್ತಿ ಹೊಂದಿರತಕ್ಕಂಥವ್ರು ಇರ್ತಾರಲ್ಲ ಅಧಿಕಾರಿಗಳು, ಅವ್ರು ಮಾತನಾಡ್ಕೊಳ್ತಾರೆ. ನಿಜ ಹೇಳಿದರೆ ತಪ್ಪು ಮಾಡಿದವರ ಮೇಲೆ ಕ್ರಮ ತೆಗೆದುಕೊಳ್ಳಿ, ಸುಳ್ಳು ಒಂದು ವೇಳೆ ಶಾಸಕರು ಹೇಳಿದರೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳಿ.
ಇವು ಎರಡನ್ನೂ ಬಿಟ್ಟು ನಾನು ಕರೆದು ಮಾತಾಡ್ತೇನೆ, ನಾನು ಸಂಧಾನ ಮಾಡಿಸುತ್ತೇನೆ, ಇದು ಮುಖ್ಯಮಂತ್ರಿಗಳ ಕರ್ತವ್ಯ ಅಲ್ಲ ಅಂತ ಖಾರವಾಗಿ ಕೆಲ ಜನ ಮಾತಾಡ್ತಾ ಇದ್ದಾರೆ. ಹಾಗಾದರೆ ಈ ರಾಜ್ಯ ಸರ್ಕಾರದ ಆಡಳಿತ ಮತ್ತು ನಡೆ ನಗೆ ಪಾಟಾಲಿಗೆ ಆಯ್ತೆ. ಸರ್ವೇ ಸಾಮಾನ್ಯ ಈ ಹಿಂದೆ ಕಬಡ್ಡಿ ಆಡ್ತಿದ್ರು, ಈ ಬೊಗರಿ ಅಂತ ಆಡ್ತಿದ್ರಲ್ಲ, ಚಿಣಿದಾಂಡ ಆಡ್ತಿದ್ರು, ಬಹಳ ಗಾಂಭೀರ್ಯತೆಯಿಂದ, ಬಹಳ ಕಟುವಾಗಿ, ಬಹಳ ಕರೆಕ್ಟಾಗಿ ಆಡ್ತಾ ಇದ್ರು. ಈಗಿನ ಈ ಸರ್ಕಾರ ಅದಕ್ಕಿಂತಲೂ ಕಡೆಯಾಗಿದೆ ಅಂತಕ್ಕಂಥ ಮಾತು ಜನರಿಂದ ಕೇಳ್ಪಟ್ಟಿದ್ದೇನೆ. ಹಾಗಾಗಿ ನಾವು ಜನ ಏನು ಹೇಳ್ತಿರುವುದಂದರೆ, ಸರ್ಕಾರದ ಒಂದು ಗಾಂಭೀರ್ಯತೆ ನಡೆ ಇರಲಿ ಅಂದಾಗ ಜನರಿಗೂ ಭಯಭಕ್ತಿ ಇರುತ್ತೆ, ಶಾಸಕರಿಗೂ ಭಯಭಕ್ತಿ ಇರುತ್ತೆ, ಸಚಿವರಿಗೂ ಭಯಭಕ್ತಿ ಇರುತ್ತೆ, ಅಧಿಕಾರಿಗಳಿಗೂ ಭಯಭಕ್ತಿ ಇರುತ್ತೆ. ಏನೂ ಇಲ್ಲ, ಕರಿತೀನಿ, ಹೇಳ್ತೀನಿ. ಯಾಕ್ರಿ ತನಿಖೆಗೆ ಆದೇಶ ಯಾಕೆ ಮಾಡಲಿಲ್ಲ? ಯಾರ ಮೇಲೆ ಯಾವೇ ಆರೋಪಗಳು ಬಂದಾಗ ತನಿಖೆಗೆ ಒಳಪಡಿಸುವುದು ಸರ್ಕಾರದ ಕರ್ತವ್ಯ ಅಂತ ಹಿರಿಯರು ಹೇಳ್ತಾರೆ. ಈಗ ಸರ್ಕಾರದಾಗ ಏನಾಗ್ತಾ ಇದೆ? ಇವತ್ತೇನಾಗಿದೆ, ಅದೇ ಆಳಂದದ ಸೋಲುಂಡ ಶಾಸಕರಾಗಿರ್ತಕ್ಕಂಥ ಗುತ್ತೇದಾರ್ ಏನು ಆರೋಪ ಮಾಡಿದ್ದಾರೆ? BR ಪಾಟೀಲ್ರು ಕಡು ಭ್ರಷ್ಟ, ನನ್ನ ಬಳಿ ಸಬೂತಿದೆ, ನಾನು ಕೊಡ್ತೀನಿ ಅಂತ ಪ್ರೆಸ್ ಮೀಟ್ ಮಾಡಿದಾರಂತ ಕೇಳ್ಪಟ್ಟಿದ್ದೇನೆ. ಸರ್ಕಾರ ಅದನ್ನು ತಗೊಂಡು ಯಾಕೆ ಇವ್ರ ಮೇಲೆ ಎನ್ಕ್ವೈರಿ ಫಿಕ್ಸ್ ಮಾಡಬಾರ್ದು? ನಿಮ್ಮ ಶಾಸಕರೇ ಇರಲಿ, ಬೇರೆ ಶಾಸಕರೇ ಇರಲಿ, ಸಾಮಾನ್ಯ ಜನರೇ ಇರಲಿ, ಅಧಿಕಾರಿಗಳೇ ಇರಲಿ, ಯಾರೇ ಇರಲಿ, ಆರೋಪ ಬಂದಾಗ ಅದನ್ನ ಮೂರನೇ ಕಣ್ಣು ತೆರೆದು ನೋಡ್ತಕ್ಕಂಥ ಕೆಲಸ ಸರ್ಕಾರ. ಈಗ ಇನ್ನೊಂದು ಏನ್ ಜನ ರಾಜ್ಯದ ತುಂಬೆಲ್ಲ ನಗ್ತಾ ಇದ್ದಾರಂತೆ, ಒಬ್ರಿಗೊಬ್ರು ಮಾತಾಡ್ಕೊಳ್ತಾ ಇದ್ದಾರಂತೆ. ಏನು BR Patil ಸಾಹೇಬರು ಆರೋಪ ಮಾಡಿರುವುದಕ್ಕೆ ಔಷಧಿ ಏನು ಸಿಕ್ತು ದಿಲ್ಲಿಯಿಂದ ಅಂದರೆ ಬ್ರೇಕ್ಫಾಸ್ಟ್ ಪ್ಲಸ್ ಡಿನ್ನರ್. ಶಾಸಕರನ್ನು ಕರೆದು ಆಡಳಿತ ನಡೆಸುವವರು ಬ್ರೇಕ್ಫಾಸ್ಟ್ ಕೊಟ್ಟು ಮಾತಾಡಿಸಿ ನಕ್ಕು, ರಾತ್ರಿ ಡಿನ್ನರ್ ಕೊಟ್ಟು ಸೋ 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 ಎಂಡ್ ಮಾಡಿಸಿ ಮುಗಿತಾ ಇದು. ಇದು ಕೆಲವರು ಅಂದ್ರೆ ಅತಿ ಜಾಣರು, ಬಹಳ ಬುದ್ಧಿವಂತರು, ವಿದ್ಯಾವಂತರು ಮತ್ತು ಹೊರಗೆ ಮಾತನಾಡಲಾರ್ದವ್ರು ಏನು ಮಾತಾಡ್ತಾರೆ ಗೊತ್ತಾ?
ಮೊದಲು ನಮ್ಮಲ್ಲಿ ಬುದ್ಧಿ ಇಲ್ರಿ ಅಂತಾರ ಅವ್ರು. ಯಾವುದ್ಯಾವುದೋ ಲೆಕ್ಕ ಹಾಕಿ ಎಂತೆಂಥವ್ರಿಗೂ ಶಾಸಕರನ್ನು ಮಾಡಿ ವಿಧಾನಸಭೆ ಕಳಿಸ್ತೀವಲ್ಲ, ಅದಕ್ಕೆ ತಕ್ಕ ಪಾಠ, ತಕ್ಕ ಪ್ರಾಯಶ್ಚಿತ್ತ ನಮ್ಮ ರಾಜ್ಯದ ಜನರಿಗೆ ಸಿಗ್ತಾ ಇದೆ ಅಂತಕ್ಕಂಥ ಮಾತು ಕೇಳ್ಪಟ್ಟಿದ್ದೇನೆ. ಆದ್ದರಿಂದ ಈ ರಾಜ್ಯದ ದೊರೆಯಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರಿಗೆ ನಂದು ಮನವಿ ಏನೆಂದರೆ, ತಾವು ಹಿರಿಯರು, ಪ್ರಬುದ್ಧರು, ದಕ್ಷ, ದಿಟ್ಟ, ಧೈರ್ಯಶಾಲಿ ಅನಿಸ್ಕೊಂಡವರು ಯಾಕೆ ಸ್ವಲ್ಪ ಹಿಂಜರಿತಾ ಇದ್ದೀರಿ? ಮೊದಲಿನ ಸಿದ್ದರಾಮಯ್ಯನವರು ಕಾಣ್ತಾ ಇಲ್ಲ ಈಗ ಅಂತ ಜನ ಮಾತಾಡ್ತಾ ಇದ್ದಾರೆ. ಕೊನೆಗಾಲದಲ್ಲಿ ವಯಸ್ಸಾಗಿದೆ ತಮ್ಮದು, ಇಷ್ಟು ವರ್ಷ ದಕ್ಷತೆಯಿಂದ ನಡೆದು ಸಿದ್ದರಾಮಯ್ಯ ಅಂದ್ರೆ ಗಡಗಡ ನಡುಗ್ತಾ ಇದ್ರು ಜನ, ಅಧಿಕಾರಿಗಳು ಮತ್ತು ತಮ್ಮ ಹತ್ರ ಇರುವ ಶಾಸಕರುಗಳು ಕೂಡ ಗಡಗಡೆ ನಡುಗ್ತಾ ಇದ್ರು. ನಿಮ್ಮ ಒಂದು ಧೈರ್ಯಕ್ಕೆ, ನಿಮ್ಮ ಒಂದು ಸತ್ಯಕ್ಕೆ, ನಿಮ್ಮ ಒಂದು ನಿಷ್ಠುರಕ್ಕೆ. ಈಗ ಯಾಕ್ರಿ ಮಲ್ಲಿಗೆ ಹೂವಿನಂತೆ ಅರಳ್ಕೊಂಡು ಮಿದು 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 ಆಗಿರಿ? ಆ ದಕ್ಷತೆ, ಆ ದೃಢತೆ, ಆ ಕಠೋರತೆ ಏನಿತ್ತು ಅದನ್ನ ಈಗ ನೀವು 10 ಪಟ್ಟು ಹೆಚ್ಚು ತೋರಿಸಿದರೆ ಪರವಾಗಿಲ್ಲ. ನಿಮ್ಮ ಒಂದು ಹೆಸರು ಈ ನಾಡು ಇರುವವರೆಗೆ ಕೂಡ ಜನ ಮಾತಾಡ್ತಾರೆ ಅಂತಕ್ಕಂಥ ಮಾತು ಈಗಿನ ಜನ ಮಾತಾಡ್ತಾ ಇದ್ದಾರೆ ಅಂತ ಹೇಳ್ತಾ ಈ ಒಂದು 10ನೆಯ ಒಂದು ಸಂಚಿಕೆಯನ್ನ ಮುಕ್ತಾಯಗೊಳಿಸ್ತಾರೆ.